ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲು ಉದ್ದವಾಗಿ ಬರಬೇಕು ಹಾಗೂ ತಲೆ ಹೊಟ್ಟಿರಬಾರ್ದು, ಕೂದಲು ಬೆಳ್ಳಗಾಗಬಾರ್ದು, ಹಾಗೆ ಕೂದಲು ಸೀಳಬಾರ್ದು, ಕೂದಲು ಕಟ್ಟಾಗಬಾರ್ದು ಅಂತಕ್ಕಂಥ ಒಂದು ಸಮಸ್ಯೆಗಳಿಗೆ ನಾವು ಒಂದು the best hair ಆಯಿಲನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಅದು ನೀವು ಮನೆಯಲ್ಲೇ ಮಾಡಿ ಪ್ರಯೋಗ ಮಾಡ್ಬೋದು. ನಿಮ್ಮ ಕೂದಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಈ ಹೇರ್ ಆಯಿಲ್ ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ಹೇಳ್ತೇನೆ. ಅದಕ್ಕಿಂತ ಮೊದಲು ಹೇರ್ ಫಾಲಿಂಗ್ ಆಗಲಿಕ್ಕೆ, ಕೂದಲು ಬೆಳ್ಳಗಾಗಲಿಕ್ಕೆ, ತಲೆಯಲ್ಲಿ ಕೂದಲಲ್ಲಿ ಹೊಟ್ಟಾಗಲಿಕ್ಕೆ, ಸೀಳಲಿಕ್ಕೆ, ಕೂದಲು ಕಟ್ಟಾಗಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋಣ. ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ ಹಾಗೂ ನಿದ್ರಾಹೀನತೆಯ ಸಮಸ್ಯೆ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳ ಸೇವನೆ, ಅಪರಿಪೂರ್ಣ ಆಹಾರಗಳ ಸೇವನೆ ಹಾಗೂ ಮಾನಸಿಕ ಒತ್ತಡಗಳು, ಇವೆಲ್ಲ ಕಾರಣಗಳಿಂದ ನಮ್ಮ ಶರೀರದ ಒಂದು ಕ್ರಿಯಾಶಕ್ತಿಯಲ್ಲಿ ತೊಂದರೆಗಳು ಉಂಟಾಗಿ ಅದು ಹೇರ್ ಫಾಲಿಗೆ ಕಾರಣ ಆಗುತ್ತೆ. ಹಾಗಾಗಿ ಆ ಒಂದು ಎಲ್ಲ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೊಂಡು ಸತ್ವಯುತವಾಗಿರ್ತಕ್ಕಂಥ ಆಹಾರಗಳನ್ನು ತಿನ್ನೋದು, ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಿ yoga pranayama ಗಳ ಅಭ್ಯಾಸವನ್ನು ಮಾಡೋದು ಹಾಗೂ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದು, yoga pranayama ಇವುಗಳೆಲ್ಲವನ್ನು ಮಾಡ್ತಾ ಸತ್ವಯುತವಾಗಿರ್ತಕ್ಕಂಥ ಆಹಾರ, ಯೋಗದ ಅಭ್ಯಾಸ, ಸಮತೋಲನವಾಗಿರ್ತಕ್ಕಂಥ ಜೀವನ ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡ್ರೆ, ನಡೆಸ್ತಾ ಬಂದರೆ ಇಂಥ ಸಮಸ್ಯೆಗೆ ಮೂಲವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಅದ್ರ ಜೊತೆಗೆ ಈಗ ಏನೋ ಸಮಸ್ಯೆ ಆಗಿದೆ, ಇನ್ನು ಮುಂದೆ ನಾವು ಸುಧಾರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ, ಈಗ ಆಗಿರೋ ಸಮಸ್ಯೆಗೆ ಸೊಲ್ಯೂಷನ್ ಏನು ಅಂತ ತಾವು ಕೇಳೋದಾದರೆ, ಅದಕ್ಕೆ ಒಂದು ಒಳ್ಳೆಯ ಅದ್ಭುತವಾಗಿ ಕೇಶದ ಒಂದು ಬೇರುಗಳನ್ನು ಸಂಪೂರ್ಣ ಕ್ರಿಯಾಶೀಲಗೊಳಿಸಿ, ಅಲ್ಲಿರ್ತಕ್ಕಂಥ ಅಸಮತೋಲನವನ್ನು ಸರಿಪಡಿಸಿ, ಅಲ್ಲಿ ರಕ್ತ ಸಂಚಾರವನ್ನು ಚೆನ್ನಾಗಿ ವೃದ್ಧಿಗೊಳಿಸಿ ಹಾಗೂ ಅಲ್ಲಿ ಆಗಿರ್ತಕ್ಕಂಥ ಆ ಒಂದು ಇನ್ಫೆಕ್ಷನ್ಗಳನ್ನು, ಆ ಕ್ರಿಮಿ ರೋಗದ ಹಾವಳಿಯಿಂದ ಆಗ್ತಕ್ಕಂಥ ಆ ಕೂದಲಿನ ಬೇರಿನ ನಿಸ್ಸತ್ವವನ್ನು ಸಂಪೂರ್ಣವಾಗಿ ಸರಿಗೊಳಿಸ್ತಕ್ಕಂಥ ಒಂದು the best hair ಆಯಿಲನ್ನು ತಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದನ್ನು ನೋಡೋಣ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಬೆಟ್ಟದ ನೆಲ್ಲಿಕಾಯಿಯ ಪೇಸ್ಟು, ಬೆಟ್ಟದ ನೆಲ್ಲಿಕಾಯಿ ಪೇಸ್ಟು 200 ಗ್ರಾಮ್ ಹಾಗೂ ಕರಿಬೇವಿನ ಎಲೆ ಪೇಸ್ಟು 200 ಗ್ರಾಮ್, ದಾಸವಾಳದ ಎಲೆಯ ಪೇಸ್ಟು 200 ಗ್ರಾಮ್, ದಾಸವಾಳದ ಹೂವಿನ ಪೇಸ್ಟು 100 ಗ್ರಾಮ್ ಹಾಗೂ ಜಟಾಮಾಸಿ ಅಂತ ಒಂದು ಚೂರ್ಣ ಸಿಗುತ್ತೆ, ಆ ಚೂರ್ಣವನ್ನು ಕೂಡ ಕಲಸಿ ಅದನ್ನು ಕೂಡ 200 ಗ್ರಾಮ್ ಪೇಸ್ಟ್ ತಯಾರಿಸ್ಕೊಳ್ಳಿ. ಹೀಗೆ ಇವೆಲ್ಲವನ್ನು ತಯಾರಿಸ್ಕೊಳ್ಳಿ. ಇವೆಲ್ಲವುಗಳ ಪೇಸ್ಟನ್ನು ಇಷ್ಟು ಪ್ರಮಾಣದಲ್ಲಿ ಇವೆಲ್ಲವುಗಳ ಪೇಸ್ಟನ್ನು ಸೇರಿಸಿದಾಗ ಇದನ್ನು ನೀವೇನು ಮಾಡಬೇಕು ಅಂತೇಳಿದರೆ, ಅದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ಮರೆತೆ, ಒಂದು 200 ಗ್ರಾಮು ಮೆಂತ್ಯ ನೆನೆಸಿರ್ತಕ್ಕಂಥ ಮೆಂತ್ಯದ ಪೇಸ್ಟು, ಒಂದು 200 ಗ್ರಾಮು ಈರುಳ್ಳಿಯ ಪೇಸ್ಟ್. ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಇವನ್ನ ಒಂದು 4 ಲೀಟ್ರ್ ನೀರಿನಲ್ಲಿ ಹಾಕಿ ಕುದಿಸಿ. ಆ 4 ಲೀಟ್ರ್ ನೀರು ಕುದ್ದು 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 1 ಲೀಟ್ರಿಗೆ ಇಳಿಬೇಕು. ಅದು ಅದ್ಭುತವಾಗಿರ್ತಕ್ಕಂಥ ಕಷಾಯ ಆಗುತ್ತೆ. ಜೋರಾಗಿ ಒಲೆ ಇಟ್ಟು ಕುದಿಸ್ಬಾರ್ದು, ನಿಧಾನವಾಗಿ ಕುದಿಸ್ಬೇಕು. ಆ ಕಷಾಯವನ್ನು ಸೋಸಿ ಆಮೇಲೆ ಚೆನ್ನಾಗಿ ಹಿಂಡಿ ಅವನ್ನ ಎಲ್ಲ ಅದರಲ್ಲಿರ್ತಕ್ಕಂಥ ಸಾರವನ್ನು ತಕ್ಕೊಳ್ಳಿ. ಆ ಒಂದು ಕಷಾಯ, ತಿಳಿ ಕಷಾಯ, 1 ಲೀಟ್ರ್ ಕಷಾಯವನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ, 1 ಲೀಟ್ರ್ ಎಣ್ಣೆಯ ಜೊತೆಗೆ, ಆ 1 ಲೀಟ್ರ್ ಎಣ್ಣೆ ಅಂದರೆ ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ, ಅರ್ಧ ಲೀಟ್ರು ಎಳ್ಳೆಣ್ಣೆ ಸೇರಿಸಿ 1 ಲೀಟ್ರ್ ಆಗುತ್ತೆ. ಆ 1 ಲೀಟ್ರು ಎಣ್ಣೆಯ ಜೊತೆಗೆ 1.5 ಲೀಟ್ರು ಕಷಾಯವನ್ನು ಹಾಕಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದು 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 ಆ ಒಂದು ಕಷಾಯದ ಸತ್ವಗಳೆಲ್ಲ ಎಣ್ಣೆಯಲ್ಲಿ ಸೇರ್ತದೆ, ನೀರಿನ ಅಂಶ ಎಲ್ಲ ಕುದ್ದು ಕುದ್ದು ಹೋಗ್ತದೆ. ಆವಾಗ ಅದನ್ನು ನೀವು ತಲೆಗೆ ಸ್ವಲ್ಪ ಸ್ವಲ್ಪ ತಗೊಂಡು ಹೇರ್ ರೂಟ್ಸ್ಗಳಿಗೆ ಹಿಂಗೆ ಮಸಾಜ್ ಮಾಡಬೇಕು, ಹೇರ್ ರೂಟ್ಸಿಗೆ ತಾಗುವ ಹಾಗೆ. ಹಾಗೆಯೇ ಮೇಲೂ ಕೂಡ ಅದಕ್ಕೆ ಕೂದಲುಗಳಿಗೆ ಅಪ್ಲೈ ಮಾಡ್ಕೋಬೋದು. ಹೀಗೆ ನೀವು ಡೈಲಿ ಹೇರ್ಸ್ಗೆ, ಸ್ಕಾಲ್ಪ್ಗೆ ಮಸಾಜ್ ಮಾಡಬೇಕು ಮತ್ತು ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಚಬೇಕು. ರಾತ್ರಿ ಹಚ್ಚಿ ಬೆಳಗ್ಗೆ ತಲೆ ತೊಳೆಯೋದಲ್ಲ, ಡೈಲಿ ಹಚ್ಚಬೇಕು. ವಾರಕ್ಕೊಂದ್ಸಲಿ ಮಾತ್ರ ಅಂಟ್ವಾಳಕಾಯಿಂದ ತಲೆ ತೊಳೆಯೋದು. ಅಂದರೆ ಜಾಸ್ತಿ ಎಣ್ಣೆ ಹಚ್ಚಿದರೂ ಕೂಡ ನಿಮಗೆ ಹೇರ್ ಫಾಲಿಂಗ್ ಆಗುತ್ತೆ, ಮತ್ತು ಕಡಿಮೆ ಎಣ್ಣೆ ಹಚ್ಚಿದರೂ ಕೂಡ ಹೇರ್ ಫಾಲಿಂಗ್ ಆಗುತ್ತೆ. ಅಂದರೆ ಹೇಗಿರಬೇಕಂದ್ರೆ ಸಮತೋಲನವಾಗಿ, ಅತಿ ಜಾಸ್ತಿ ನೆನೆಸ್ಬಾರ್ದು, ಅತಿ ಕಡಿಮೆ ನೆನೆಸ್ಬಾರ್ದು, ಹಾಗೆ ಬ್ಯಾಲೆನ್ಸ್ ಆಗಿ ನೀವು ಹೇರ್ಗೆ ಆಯಿಲನ್ನು ಹಚ್ಚಬೇಕು. ಹೀಗೆ ಮಾಡ್ತಾ ಹೋಗಿ, ಹೀಗೆ ಮಾಡ್ತಾ ಹೋದರೆ ನಿಮ್ಮ ಹೇರ್ ಫಾಲಿಂಗು ಮತ್ತು ಬಿಳಿ ಕೂದಲಿನ ಸಮಸ್ಯೆ, ಡ್ಯಾಂಡ್ರಫು ಇವೆಲ್ಲ ವಿತಿನ್ 1 ಮಂತಲ್ಲಿ ಕಡಿಮೆ ಆಗ್ತಾ ಬರ್ತದೆ. ನಿರಂತರವಾಗಿ ಇದೇ ಆಯಿಲನ್ನು ಹಚ್ಚಿದರೆ ನಿಮ್ಮ ಕೂದಲು 100 ವರ್ಷದವರೆಗೂ ಚೆನ್ನಾಗಿರುತ್ತೆ, ಸದೃಢವಾಗಿರುತ್ತೆ, ತುಂಬ ಶೈನಿಂಗ್ ಫುಲ್ ಆಗಿರ್ತದೆ. ಕೂದಲು ಉದುರೋ ಸಮಸ್ಯೆ ನಿಮಗೆ ಯಾವತ್ತೂ ಬರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಇದರ ಜೊತೆಗೆ ಮನಸ್ಸು ಕೂಡ ಬಹಳ ಮುಖ್ಯ. ಬರೀ ಎಣ್ಣೆ ಹಚ್ಚೋದ್ರಿಂದ ಪರಿಪೂರ್ಣ ಸೊಲ್ಯೂಷನ್ ಅಲ್ಲ. ಮಾನಸಿಕ ಒತ್ತಡಗಳು, ದೈಹಿಕವಾಗಿರ್ತಕ್ಕಂಥ ಒತ್ತಡಗಳು ಹಾಗೂ ಸಂಪೂರ್ಣವಾಗಿರ್ತಕ್ಕಂಥ ಭಾವನಾತ್ಮಕವಾಗಿರ್ತಕ್ಕಂಥ ಆ ಒಂದು ವಿಷಕಾರಿ ಅಂಶಗಳು, ಭಾವದಲ್ಲಿ ತುಂಬ ವಿಷ ತುಂಬಿಕೊಂಡಿರ್ತದೆ ಎಲ್ಲರಲ್ಲೂ. ದೇಹ ಮತ್ತು ಮನಸ್ಸು ಪ್ರಸನ್ನವಾಗೋದು, ಭಾವ ಪ್ರಸನ್ನವಾಗೋದು, ಇದು ಪರಿಪೂರ್ಣ ಆರೋಗ್ಯವಂತರ ಲಕ್ಷಣಗಳು. ಹಾಗೆ ದೇಹ, ಮನಸ್ಸು, ಭಾವ ಈ ಮೂರು ಹಗುರಾಗಿ ಸ್ವಸ್ಥವಾಗಿ ನಾವು ಬದುಕುವ ಪ್ರಯತ್ನವನ್ನು ಮಾಡಬೇಕಂದ್ರೆ ಪ್ರತಿನಿತ್ಯ 1 ತಾಸು ಯೋಗ ಮಾಡಬೇಕು. ಯೋಗನೇ ಮರ್ತಿದ್ದೇವೆ ನಾವು. ಆ ಯೋಗದ ಬಗ್ಗೆ ಸರಿಯಾದ ತಿಳುವಳಿಕೆ ಬೇಕು. ಆ ಕುರಿತಾಗಿ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ಈ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅಲ್ಲಿ ಯೋಗ, ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಸ್ಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ತಮಗೇನಾದ್ರು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.